Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಎಲ್ಲಿಗೆ ಬಂದಿರೋದು ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಬಂದಿರೋದು ಬಂದು ಕೈವಾರ ತಾತಯ್ಯ ಟೆಂಪಲ್ಗೆ. ಇದು ಚಿಂತಾಮಣಿ ಹತ್ರ ಬರುತ್ತೆ. So it's an very historical and well known temple ಅಂತಲೇ ಹೇಳ್ಬೋದು. ತುಂಬಾ ಇತಿಹಾಸ ಇರುವಂತಹ ಟೆಂಪಲ್. ಬನ್ನಿ ಹೋಗೋಣ, ಹೇಗಿದೆ ಟೆಂಪಲ್ ಎಲ್ಲ ನೋಡೋಣ. ಇಲ್ಲಿ ನೋಡಿ, ಎಲ್ಲ ಸ್ವಲ್ಪ ಶಾಪಿಂಗ್ ಥರ ಎಲ್ಲ ಈ ಥರ ಮಾರ್ತಾ ಇದ್ದಾರೆ. ಲೈಕ್ ಮಕ್ಕಳಿಗೆ ಬೇಕಾಗಿರೋ ಆಟ ಸಾಮಾನುಗಳಾಗಿರ್ಬೋದು ಹಾಗೂ ಬಲೂನ್ಸ್, ಲೈಕ್ ದೇವ್ರದ್ದು ಪೂಜೆದು, ಸೊ ಕಾಯಿ, ಹಣ್ಣು, ಹೂವು, ಹಂಪಲುಗಳು, ಆ ಥರ ತೆಂಗಿನಕಾಯಿ ಇರ್ಬೋದು. ಸೊ ಈ ಥರ ಎಲ್ಲ ಇಲ್ಲಿ ನೋಡಿ ಶಾಪ್ಸ್ ಎಲ್ಲ ತುಂಬಾ ಇದ್ದಾವೆ. ಸೊ ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು. ಅದಾದಮೇಲೆ ಇದು ಬಂದು ಎಂಟ್ರೆನ್ಸ್ ನೋಡಿ, ಸದ್ಗುರು ಶ್ರೀ ಯೋಗಿ ನಾರಾಯಣ ಟೆಂಪಲ್ಲು ನೋಡಿ, ಈ ಥರ ಇದೆ ಎಂಟ್ರೆನ್ಸ್ ಬಂದು. ಬನ್ನಿ ಹೋಗೋಣ ಒಳಗಡೆ, ಹೇಗೆಲ್ಲ ಪೂಜೆ ನಡೆಯುತ್ತೆ, ಹೇಗೆ ಪೂಜೆ ದರ್ಶನ ಮಾಡ್ಕೋತೀವಿ ದೇವ್ರದ್ದು, ಹಾಗೆ ಏನೆಲ್ಲ ಅಂತ ನೋಡೋಣ. ಬನ್ನಿ ಒಳಗಡೆ ಎಂಟರ್ ಆಗೋಣ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಒಳಗಡೆ ಎಂಟರ್ ಆಗಿದ ತಕ್ಷಣ ಅರಳಿ ಮರ, ದೊಡ್ಡದಾದ ಅರಳಿ ಮರ ಕಾಣಿಸ್ತು. ಆ್ಯಂಡ್ ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಈ ದೇವರ ಸನ್ನಿಧಿ. Oh my God, so peaceful. ಇಲ್ಲಿ ನೋಡಿ ಪೊಲೀಸ್ ಅವರು ಎಲ್ಲ ಇದ್ದಾರೆ. ಇವತ್ತು ಪೂಜೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಪೊಲೀಸ್ ಅವರೆಲ್ಲ ಇದ್ದಾರೆ. ನೋಡಿ ಈ ಥರ ಇದು ಬಂದು ಸ್ಟೇಜ್ ಆಗಿರುತ್ತೆ. ಯಾವುದಾದ್ರೂ ಕಾರ್ಯಕ್ರಮ ಇಲ್ಲಾಂದರೆ ನೋಡಿ ಈ ಥರ ಸಿಂಗಿಂಗ್ ಆಗಿರ್ಬೋದು, ಇಲ್ಲಾಂದರೆ ಡ್ಯಾನ್ಸ್ ಆಗಿರ್ಬೋದು, ಭರತನಾಟ್ಯಂ, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ಈ ಥರ ಮಾಡ್ತಾರೆ. ನೋಡಿ ಈಗ ಬಂದು ಇಲ್ಲಿ ಸಾಂಗ್ಸ್ ಹಾಡ್ತಾ ಇದ್ದಾರೆ, ತಬಲ ಎಲ್ಲ ಬಾರಿಸ್ತಾ ಇದ್ದಾರೆ. ನೋಡಿ ಈ ಥರ ದೇವರ ಸನ್ನಿಧಿಯಲ್ಲಿ ಯಾವಾಗಲೂ ಈ ಥರನೇ ಅಲ್ವಾ, ತುಂಬ ಪೀಸ್ಫುಲ್ಲಾಗಿ ಪ್ರಶಾಂತವಾಗಿ ಇರುತ್ತೆ. ಈ ಥರ ಮ್ಯೂಸಿಕ್ಸಿಂದ ಎಲ್ಲ ದೇವರ ಹಾಡುಗಳಂತೆ ಎಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ಇಲ್ಲಿ ತುಂಬ ಸುಂದರವಾಗಿ ಭರತನಾಟ್ಯ ಮಾಡ್ತಿದ್ರು, ನಾಟ್ಯ ಮಾಡ್ತಾಯಿದ್ರು ಚಿಕ್ಕ ಚಿಕ್ಕ ಮಕ್ಕಳು. Oh my God, mind blowing ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ ಇದು ಬಂದು ಎಂಟ್ರೆನ್ಸ್ ಆಗಿರುತ್ತೆ. ಈಗ ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಟೆಂಪಲ್ ಎಲ್ಲ ನೋಡೋಣ. ಆ್ಯಂಡ್ ಈಗ ಬನ್ನಿ ಗಾಯ್ಸ್, ಒಳಗಡೆ ಹೋಗೋಣ, ಹೋಗಿ ಎಲ್ಲರೂ ದೇವರ ದರ್ಶನ ಮಾಡೋಣ. ಬನ್ನಿ ಹೋಗೋಣ. ಆ್ಯಂಡ್ ಗಾಯ್ಸ್, ಇಲ್ಲಿ ಟೆಂಪಲ್ಲೇ ಅಲ್ಲದೆ ತುಂಬ ಹಿಸ್ಟಾರಿಕಲ್ ಲೈಕ್ ಸ್ಟೋರೀಸ್ ಆಗಿರ್ಬೋದು, ಈ ಊರು ಹಾಗೂ ಇಲ್ಲಿರೋ ಇತಿಹಾಸ ಬಗ್ಗೆ ತಿಳ್ಕೊಂಡು ಹೋಗ್ತಾಯಿದ್ರೆ ತುಂಬಾ ಇದೆ. ಸೊ ನಾವಿವಾಗ ಟೆಂಪಲ್ಗೆ ಬಂದಿರೋದು ಕಾರಣ ಬಂದು ಇವತ್ತು ಪೂಜೆ ಇತ್ತು, ಸೊ ಹಾಗಾಗಿ ನಾವು ಬಂದಿದ್ವಿ. ನೋಡಿ ಹೀಗೆ ಎಂಟ್ರೆನ್ಸ್ ಇದೆ, ಬಾಳೆ ತೋರಣ ಎಲ್ಲ ಹಾಕಿದ್ದಾರೆ. ಸೊ ಬನ್ನಿ ಹೋಗೋಣ ಒಳಗಡೆ, ಹೇಗಿದೆ ಅಂತೆಲ್ಲ ನೋಡೋಣ ಟೆಂಪಲ್ಲು.
ಬನ್ನಿ ಹೋಗೋಣ, ದೇವರ ದರ್ಶನ ಮಾಡೋಣ. ಹೇಗಿದೆ ನೋಡಿ, ಇಲ್ಲಿ ಆಲ್ರೆಡಿ ಎಲ್ಲರೂ ಈ ಥರ ಫೋಟೋ ಎಲ್ಲ ತಗೊತಾ ಇದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ ದೇವರಿಗೆ. ನೋಡ್ತಿರ್ಬೋದು, ಪೂಜೆ ಕೂಡ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ತೆಂಗಿನಕಾಯಿ ಕೊಡ್ತಾ ಇದ್ದಾರೆ ನೋಡಿ. ಈ ಥರ ಪೂಜೆಗೆ ತಂದಿರ್ತಾರಲ್ವ ತೆಂಗಿನಕಾಯಿ, ಅದನ್ನು ಈ ಥರ ಹೊಡ್ಕೊಡ್ತಾ ಇದ್ದಾರೆ. ಅದಾದಮೇಲೆ ನಾವು ಹಾಗೆ ದೇವರ ನಮಸ್ಕಾರ ಹಾಕ್ಕೊಂಡು ಹಾಗೆ ಹಿಂದೆಗಡೆ ದೇವರ ಹಿಂದೆ ಹೋದರೆ ಇಲ್ಲಿ ಇನ್ನೂ ಒಂದು ತಾತಯ್ಯನವರ ಬೃಂದಾವನ ಇದೆ ನೋಡಿ. ಇಲ್ಲಿ ಈ ಥರ ಇರುತ್ತೆ ನೋಡಿ, ಯಾವ ರೀತಿ ಇದೆ ಈ ಥರ ನೋಡಿಕೊಂಡು. ಸೊ ಹಾಗೆ ನಾವು ಟೆಂಪಲಲ್ಲಿ ನಮಸ್ಕಾರ ಹಾಕ್ಕೊಂಡು ಟೆಂಪಲಿಂದ ಹೊರಗಡೆ ಬಂದ್ವಿ ನೋಡಿ. ಈ ಥರ ಇದೆ ಹೊರಗಡೆ ಟೆಂಪಲ್ನ ವ್ಯೂ ನೋಡ್ತಿರ್ಬೋದು ಇಲ್ಲಿ. ಹಾಗೂ ಇಲ್ಲಿ ಸ್ಟೇಜಸ್ ಎಲ್ಲ ಇದೆ. ಅಲ್ಲಿ ಭರತನಾಟ್ಯಂ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಏನಾದರೂ ಫಂಕ್ಷನ್ಸ್ ಆ ಥರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಈಗ ನಾವು ಎಲ್ಲಿಗೆ ಹೊರಟಿರೋದು ಅಂದರೆ ನಾವೀಗ ಊಟಕ್ಕೆ ಹೊರಟಿದ್ದೀವಿ. ಆ್ಯಂಡ್ ಇಲ್ಲೇ ಕೂಡ ಊಟನೂ ಕೊಡ್ತಾರೆ. ಟೆಂಪಲ್ನ ಲೆಫ್ಟ್ ಸೈಡ್ಗೆ ಬಂದರೆ ಅಲ್ಲೇ ಇರುತ್ತೆ. ಸೊ ನೋಡಿ, ಅದು ಒಂದು ತುಂಬ ದೊಡ್ಡ ಹಾಲ್. ಸೊ ಅಲ್ಲಿ ಎಲ್ಲರಿಗೂ ಪ್ರಸಾದನ ಕೊಡ್ತಾರೆ ನೋಡಿ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮತ್ತು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇಲ್ಲಿ ತುಂಬ ಮ್ಯಾರೇಜಸ್ ಕೂಡ ಹಾಕ್ ಆಗುತ್ತೆ. ಮದುವೆ ಕೂಡ ಇಲ್ಲಿ ತುಂಬ ಜನ ಮಾಡ್ಕೋತಾರೆ ದೇವರ ಸನ್ನಿಧಿಯಲ್ಲಿ. ಇಲ್ಲೆಲ್ಲ ಮ್ಯಾರೇಜಸ್ ಕೂಡ ನಡೆಯುತ್ತೆ. ತುಂಬ ಶಾಸ್ತ್ರೋಕ್ತವಾಗಿ ಪೂಜಾರಿಗಳೆಲ್ಲ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಕಲ್ಯಾಣ ಮಂಟಪಗಳಾಗಿರ್ಬೋದು, ಭವನಗಳಾಗಿರ್ಬೋದು, ಎಲ್ಲ ಕೂಡ ತುಂಬಾ ಇದ್ದಾವೆ. ಹಾಗೂ ಇಲ್ಲೇ ಟೆಂಪಲ್ ಒಳಗಡೆನೂ ಮಾಡ್ಬೋದು, ಹಾಗೂ ಕಲ್ಯಾಣ ಮಂಟಪಗಳು ಇದ್ದಾವೆ. ಸೊ ಅಲ್ಲಿ ಕೂಡ ಮ್ಯಾರೇಜಸ್ಗಳೆಲ್ಲ ನಡೀತಾ ಇರ್ತವೆ ನೋಡಿ. ಈಗ ಇಲ್ಲಿ ಫ್ರಂಟಲ್ಲಿ ನೋಡ್ತಿದ್ದೀರಲ್ಲ, ಅನ್ನದಾನ ಭವನ ಅಂತ, ಇಲ್ಲಿ ಊಟ ಎಲ್ಲ ಪ್ರೊವೈಡ್ ಮಾಡ್ತಾರೆ ನೋಡಿ. ನಾವು ಕೂಡ ದೇವ್ರನ್ನ ದರ್ಶನ, ನಾವು ಕೂಡ ಹೀಗೆ ಊಟ ಮಾಡೋಣ ಅಂತ ಅನ್ನದಾನ ಭವನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಜನನು ಹೋಗ್ತಾ ಇದ್ದಾರೆ. ಗಾಯ್ಸ್, ಇಲ್ಲಿನ ಪ್ರಸಾದ ಊಟ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಆ್ಯಕ್ಚುಲಿ ಯಾವುದೇ ಟೆಂಪಲ್ದ ಆಗಿರಲಿ ಊಟ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಇಲ್ಲಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಊಟ ಕೊಡ್ತಾರೆ ನೋಡಿ. ಈಗ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ ನೋಡಿ. ಇದು ಬಂದು ಹಾಲ್ ಆಗಿರುತ್ತೆ. ಸೊ ಅಲ್ಲಿ ನೋಡಿ, ಈ ಥರ ನೀಟಾಗಿ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಜನರು ಕುತ್ಕೊಂಡು ಊಟ ಮಾಡೋಕ್ಕೆ. ನೋಡಿ ಯಾವ ಥರ ನೀಟಾಗಿ ಬಡಿಸ್ತಾ ಇದ್ದಾರೆ. ಅದಾದಮೇಲೆ ನಾವು ಊಟ ಮಾಡಿಕೊಂಡು ನಾವು ಈ ಥರ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ, ಇದು ಯಾರಿಗೆಲ್ಲ ನೆನಪಿದೆ?
ಈ ಥರ ಮೆಹಂದಿ ಥರ ಹಾಕ್ಸ್ಕೊಳ್ಳೋದು ನಮಗಂತೂ ತುಂಬಾ ಇಷ್ಟ. ಚಿಕ್ಕ ವಯಸ್ಸಲ್ಲಂತೂ ತುಂಬಾ ಹಾಕ್ಸ್ಕೊತಾ ಇದ್ವಿ. ಸೊ ನನ್ನ ತಂಗಿ ಹಾಕ್ಸ್ಕೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡಿ ಅವ್ರು ಹಾಕ್ಸ್ಕೊತಾ ಇದ್ದಾರೆ. ಆ್ಯಂಡ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.